ಶಾಲೆಗೆ ಹೋದ್ರೂ ಎಲ್ಲ ವಿದ್ಯೆ ನನ್ನ ತಲೆಗೆ ಅಷ್ಟು ಹತ್ತಲಿಲ್ಲ. ಯಾಕಂದ್ರೆ ಯಕ್ಷಗಾನ ಅದಕ್ಕಿಂತ ಮುಂದೆ ಹೋಗಿ ಕೂತಿತ್ತದ್ರೆ. ನಾನು ದಿ ಕಾಳಿಯಾಗಿ, ನನ್ನ ತಮ್ಮ ಚಂಡಮುಂಡರಾಗಿ ಗದ್ದೆಯಲ್ಲಿ ಓಡಿ ತಲೆ ಕಡಿಯೋ ದೃಶ್ಯವನ್ನು ಮಾಡಿ, ಆ ದೃಶ್ಯವನ್ನು ಮಾಡುವಾಗ ಕತ್ತಿ, ನಿಜವಾದ ಕತ್ತಿಯನ್ನೇ ಹಿಡ್ಕೊಂಡು ಹೋಗಿ ಅದು ಕಡ್ದದ್ದು ಅದರ ಬದಲಿಗೆ ಅದರ ತುದಿ ಹೋಗಿ ತಮ್ಮನ ತಲೆಗೆ ತಾಗಿ.
ಹೋ
ಈ ಹಾರುವಾಗ ಗ್ಲಾಸಿಗೆಲ್ಲ ಪೆಟ್ಟು ಬೀಳುವುದು, ಅದೆಲ್ಲ ನೆಲಕ್ಕೆ ಬೀಳುವುದು. ಈ ಮರುದಿವಸ ಎಣಿಸಿ ಇಡುವಾಗ ಗ್ಲಾಸುಗಳು ದಿನ ದಿನ ಕಡಿಮೆ ಆಗ್ತದೆ. ಇದು ಯಾವುದ್ರಿಂದ ಅಂತ ನೋಡಿದ್ರೆ ನನ್ನ ಯಕ್ಷಗಾನದಿಂದ.
ಯಕ್ಷಗಾನ
ಆಗ ಕಲಾವಿದರಿಗೆ ಮೇಳ ಬೇಕು. ಈಗ ಹಾಗಲ್ಲ, ಈಗ ಮೇಳಕ್ಕೆ ಕಲಾವಿದರು ಬೇಕು.
ಕಲಾವಿದರು ಬೇಕು.
ಹೇಗೂ ಯಕ್ಷಗಾನಕ್ಕೆ ಬರಬೇಕು, ಏನನ್ನಾದ್ರೂ ಸಾಧಿಸಬೇಕು ಅಂತ ಬಂದವನಿಗೆ ಇದು ಪ್ರಥಮ ಚುಂಬನಂ ದಂತಭಗ್ನಂ ಅಂತ ಆಯ್ತು. ನನಗೊಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತಹ ಒಂದು ಸಣ್ಣ ಪ್ರಕರಣ ನಡೆಯಿತು.
ಇಲ್ಲಿ ಸುರತ್ಕಲ್ನಲ್ಲಿ ನಡೆಯುತ್ತೆ.
ಆದ್ದರಿಂದ ಆ ಮೇಳದಲ್ಲಿ ನಡೆಯಿತು.
ಸುರತ್ಕಲ್ನಲ್ಲಿ ಹಾ
ಆದ್ದರಿಂದ ಮೇಳ ಬೇಡ ಅಂತ ಬಿಟ್ಟು ಬಂದು ಹ
ಹಾ ಕಾಲಮಿತಿ ಪ್ರದರ್ಶನದಲ್ಲಿ ಯಶಸ್ವಿ ಕಂಡಂತ ಮೇಳ ಹನುಮಗಿರಿ ಮೇಳ.
ಹೌದು
ಈ ಒಂದು ಹನುಮಗಿರಿಯ ಮೇಳದ ಯಶಸ್ವಿ ಪ್ರದರ್ಶನದ ಹಿಂದೆ ಅದ್ಯಾವ ರೀತಿಯ ಕಾರ್ಯಯೋಜನೆ, ಅದ್ಯಾವ ರೀತಿಯ ಮಾರ್ಗದರ್ಶನ ಇದೆ?
ಹ್ಮ್ ಮತ್ತು ಮೂವತ್ತೈದು ಕಲಾವಿದರಿದ್ದಾರೆ. ಇಷ್ಟು ಮಂದಿಗೆ ಆರು ಗಂಟೆಯಲ್ಲಿ ಎಷ್ಟು ಕೆಲಸ ಕೊಡಬಹುದು? ಆದ್ರೆ ಕಡಿಮೆ ಅವಕಾಶದಲ್ಲಿ ತನ್ನನ್ನು ತಾನು ಕಾಣಿಸಿಕೊಳ್ಳುವಂತಹ ಒಂದು ನೈಪುಣ್ಯತೆ ಇದ್ರೆ ಕಾಲಮಿತಿಯನ್ನು ನಿಜವಾಗಿ ಎಲ್ಲರೂ ಒಪ್ಪಿಕೊಂಡಿದ್ದಾರೆ, ಒಪ್ಪಿಕೊಳ್ಳುತ್ತಾರೆ.
ಸಾಕು ಸಾಕು ಬೇಡ ಜಲ ಬಲ ದೊಡ್ಡ ಜಗಣ್ಣ ಸಾಕು ಸಾಕು ಬೇಡ ಜಲ.
ಸಾಕು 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 ಛಲವ, ಇನ್ನೂ ಬೇಕೇ ನಿನಗೆ ಛಲ? ಸಾಧನೆಯ ಮೂಲಕವಾಗಿ ಎಷ್ಟು ಎತ್ತರವನ್ನು ಏರಬಹುದೋ ಅಷ್ಟು ಎತ್ತರವನ್ನು ಏರಿದವ ನೀನು. ಕೇವಲ ಹೆಣ್ಣಿನದ್ದಾದಂತ ಬಯಕೆಯಿಂದಲಾಗಿ ಕೆಳ ಇಳಿಯಬಾರದ ಪ್ರಪಾತಕ್ಕೆ ಇಳಿದಿದ್ದೀಯ ರಾವಣ. ಇನ್ನಾದರೂ ಸಾರಿ ಹೇಳ್ತಾ ಇದ್ದೇನೆ, ಸ್ವಸ್ವರೂಪ ಜ್ಞಾನ ವಿಹೀನನಾಗಿ ವ್ಯವಹರಿಸಬೇಡ. ಸ್ವಸ್ವರೂಪ ಜ್ಞಾನ ಇದ್ದವನಂತೆ ವ್ಯವಹರಿಸು. ನನ್ನ ಮಡದಿಯಾದ ಸೀತೆಯನ್ನು ತಂದೊಪ್ಪಿಸು, ಪ್ರಾಣ ರಕ್ಷಣೆ ಕೊಡುತ್ತೇನೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ, ಇದು ಯಕ್ಷಜೀವನಾನುರಾಗ. ಯಕ್ಷಗಾನ ಕಲಾವಿದನ ಬದುಕಿನ ಸುಖ ದುಃಖ, ನೋವು ನಲಿವು, ಏರು ಪೇರುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಇಂದಿನ ಸಂಚಿಕೆಯಲ್ಲಿ ತೆಂಕುತಿಟ್ಟಿನ ಅಗ್ರಮಾನ್ಯ ಕಲಾವಿದರಾಗಿ, ಯಕ್ಷ ಲೋಕದ ಅನರ್ಘ್ಯ ರತ್ನವಾಗಿ ಸುದೀರ್ಘ ನಲವತ್ತ ಎರಡು ವರ್ಷಗಳ ಯಕ್ಷ ಪಯಣವನ್ನ ಸಾಗಿಸುತ್ತಾ ಯಕ್ಷಲೋಕದ ಮೇರು ಕಲಾವಿದರಾಗಿ ನಮ್ಮೊಂದಿಗೆ ಇರುತ್ತಾ ಯಕ್ಷಗಾನದ ಕಲಾಭಿಮಾನಿಗಳನ್ನ, ಕಲಾ ರಸಿಕರನ್ನ ರಂಜಿಸುತ್ತಿರುವಂತಹ ಮೇರು ಕಲಾವಿದರಾದಂತಹ ಪೆರ್ಲ ಜಗನ್ನಾಥ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ ಪೆರ್ಲ ಜಗನ್ನಾಥ ಶೆಟ್ಟಿ.
ನಮಸ್ತೆ ಸರ್.
ಇಂತಹ ದುಷ್ಕೃತ್ಯವನ್ನು ಮಾಡಿದವರು ಯಾರೇ ಆಗಿರಲಿ, ಅರೆ ಕ್ಷಣದಲ್ಲಿ ನನ್ನ ಕಣ್ಣೆದುರು ಕಾಣಿಸಿಕೊಳ್ಳದೆ ಹೋದರೆ ಪ್ರಪಂಚವನ್ನೇ ಸುಟ್ಟೇನು. ನನಗೆ ಮಡದಿ ಇಲ್ಲದೆ ಏಕಾಂಗಿ ಜೀವನ ಸೃಷ್ಟಿಯಾಗಿದೆ ಅಂತಾದ್ರೆ ಪ್ರಪಂಚವೇ ಉಳಿಯಬಾರದು, ಪ್ರಪಂಚವು ಭಸ್ಮೀಭೂತವಾಗಿ ಹೋಗಬೇಕು. ಒಂದು ವೇಳೆ ಅದು ಆಗ್ಲಿಲ್ಲ ಅಂತ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ ಪೆರ್ಲ ಜಗನ್ನಾಥ ಶೆಟ್ಟಿ.
ನಮಸ್ತೆ ಸರ್.
ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಧನ್ಯವಾದಗಳು.
ಪೆರ್ಲ ಜಗನ್ನಾಥ ಶೆಟ್ಟಿ ಅವರೇ, ತಮ್ಮ ಸುದೀರ್ಘ ನಲವತ್ತ ಎರಡು ವರ್ಷಗಳ ಯಕ್ಷ ಪಯಣದಲ್ಲಿ ತಾವು ಕಲಾವಿದರನ್ನ, ಅದೆಷ್ಟು ಕಲಾವಿದರನ್ನ ರಂಜಿಸಿದಂತಹ ಮೇರು ಕಲಾವಿದರು ಎಂದು ಖ್ಯಾತಿ ಪಡೆದಿದ್ದರು.
ಹ ಹ್ಮ್ ಹ್ಮ್
ತಮ್ಮ ಯಕ್ಷ ಪಯಣದಲ್ಲಿ ತಮ್ಮ ಬಾಲ್ಯದ ಜೀವನಗಳನ್ನ ನಮ್ಮ ಮುಂದೆ ಹಂಚಿಕೊಳ್ಳಬಹುದು.
ಯಕ್ಷಗಾನದಲ್ಲಿ ಯಕ್ಷಗಾನಕ್ಕೆ ಬರುವ ಮೊದಲು ನಾನು ಏನು ಅಂತ ನಾನು ಸ್ವಲ್ಪ ಚಿಂತಿಸ್ತಾ ಇದ್ದೇನೆ.
ಹಾ
ಯಕ್ಷಗಾನಕ್ಕೆ ಬರುವ ಮೊದಲು ಬಾಲ್ಯದ ಜೀವನ. ನಮ್ಮ ನನ್ನ ತಂದೆಯವರು ಶ್ರೀಯುತ ಮಂಜಪ್ಪ ಶೆಟ್ಟಿ, ಅಮ್ಮ ಕಮಲಮ್ಮ ಅಂತ ಅಮ್ಮನ ಹೆಸರು.
ಹಾ
ಹತ್ತು ಮಂದಿ ಮಕ್ಕಳಲ್ಲಿ ನಾನು ಗಂಡು ಮಗನಾಗಿ ಎರಡನೆಯವ.
ಹಾ
ಆಮೇಲೆ ಕೆಲವು ಮಕ್ಕಳನ್ನು ಹೆತ್ತಿದ್ದಾರೆ ಅಮ್ಮ, ಕೆಲವರು ಅದರಲ್ಲೊಂದು ಮೂರು ನಾಲ್ಕು ಮಕ್ಕಳು ತೀರಿ ಹೋಗಿದ್ದಾರೆ ಅಂತ ನಮಗೆ ಗೊತ್ತಿದೆ, ಹೇಳಿದ್ದಾರೆ.
ಹಾ
ಅಂತ ದೊಡ್ಡ ಕುಟುಂಬ ನಮ್ಮದು. ಸಾಮ ಸಾಧಾರಣವಾಗಿ ಆ ಕಾಲದಲ್ಲಿ ಇದ್ದ ಹಾಗೆ ಬಡತನ ತೀವ್ರವಾಗಿ ನಮ್ಮನ್ನೇನು ಬಾಧಿಸ್ತಾ ಇರಲಿಲ್ಲ.
ಹಾ
ಕಾರಣ ಏನಂದ್ರೆ, ನಮ್ಮಪ್ಪನಿಗೆ ಹೋಟೆಲ್ ಇತ್ತು.
ಹಾ ಎಲ್ಲಿ?
ಅವರು ಉದ್ಯಮಿಯಾಗಿ ಪೆರ್ಲದಲ್ಲಿ ಹೋಟ್ಲು ಮಾಡಿದ್ರು.
ಹಾ
ಆದ್ದರಿಂದ ಹೊಟ್ಟೆಗೆ ಬಟ್ಟೆಗೆ ಏನೂ ನಮಗೆ ಕಡಿಮೆ ಇರಲಿಲ್ಲ.
ಹಾ
ವಿದ್ಯಾಭ್ಯಾಸವನ್ನು ಮುಂದುವರಿಸಬಹುದಿತ್ತು, ಪ್ರೋತ್ಸಾಹವೂ ಇತ್ತು. ಆದರೆ ವಿದ್ಯಾಭ್ಯಾಸವನ್ನು ತಡೆ ಹಿಡಿದದ್ದು ಯಕ್ಷಗಾನ.
ಹಾ
ಬಾಲ್ಯದಲ್ಲಿ ಯಕ್ಷಗಾನವನ್ನು ನೋಡುವಂತಹ ಒಂದು ಅಭ್ಯಾಸ ನನಗೆ. ಎಲ್ಲೇ ಯಕ್ಷಗಾನ ಆಗಲಿ, ಪೆರ್ಲದ ಪರಿಸರವ, ಕಾಟುಕುಕ್ಕೆ ಎಂಬ ನಮ್ಮ ಹುಟ್ಟಿದ ಊರ ಈ ಪರಿಸರದಲ್ಲಿ ಎಲ್ಲೇ ಯಕ್ಷಗಾನ ಆಗ್ತಿದ್ರು ಅಲ್ಲಿ ಹೋಗಿ ನೋಡುವಂತಹ, ನೋಡುವುದು ಮಾತ್ರವಲ್ಲ, ಚೌಕಿಯ ಒಳಗೆ ಹೋಗಿ ಕಲಾವಿದರು ಏನು ಮಾಡ್ತಾರೆ, ಹೇಗೆ ವೇಷ ಧರಿಸ್ತಾರೆ, ಬಣ್ಣ ಹಾಕುವ ಮೊದಲು ಅವರು ಹೇಗಿರ್ತಾರೆ, ಬಣ್ಣ ಹಾಕಿದ ಮೇಲೆ ಹೇಗಿರ್ತಾರೆ, ಇದನ್ನೆಲ್ಲ ನೋಡಿಕೊಳ್ಳುವಂತಹ ನೋಡುವಂತಹ ಅಭ್ಯಾಸ ನಮ್ಮ.
ಹಾ ಹಾ
ಹೀಗೆ ಬಾಲ್ಯ ಜೀವನದಲ್ಲಿ ಎಂಟನೇ ತರಗತಿಯವರೆಗೆ ಕಾಟುಕುಕ್ಕೆ ಬಾಲಪ್ರಭಾ ಅಪ್ಪರ್ ಪ್ರೈಮರಿ ಸ್ಕೂಲ್ ಅಂತ ಅದಕ್ಕೆ ಹೆಸರು.
ಹಾ
ಅದರಲ್ಲಿ ಎಂಟ ಏಳನೇ ತರಗತಿಯವರೆಗೆ ವ್ಯಾಸಂಗ ಮಾಡಿ ಮುಂದಿನ ವ್ಯಾಸಂಗವನ್ನು ಪೆರ್ಲ ಸತ್ಯನಾರಾಯಣ ಹೈಸ್ಕೂಲ್ ಪೆರ್ಲದಲ್ಲಿ, ಅದರಲ್ಲಿ ಒಂದು ವರ್ಷ ವ್ಯಾಸಂಗ ಮಾಡಿದೆ.
ಹಾ
ಹಗಲು ಹೊತ್ತಿನಲ್ಲಿ ಸ್ವಲ್ಪ ಹೊತ್ತು ಹೋಟೆಲಿನಲ್ಲಿ ತಂದೆಗೆ ಸೇರಿ ಸಹಾಯಕ್ಕೆ ಸೇರಿಕೊಂಡು ಆಮೇಲೆ ಶಾಲೆಗೆ ಹೋಗ್ತಾ, ಶಾಲೆಗೆ ಹೋದ್ರೂ ಎಲ್ಲ ವಿದ್ಯೆ ನನ್ನ ತಲೆಗೆ ಅಷ್ಟು ಹತ್ತಲಿಲ್ಲ.
ಹಾ ಹಾ
ಯಾಕಂದ್ರೆ ಯಕ್ಷಗಾನ ಅದಕ್ಕಿಂತ ಮುಂದೆ ಹೋಗಿ ಕೂತಿತ್ತು. ಅದ್ರಲ್ಲಿ ಯಕ್ಷಗಾನ ನೋಡುವುದು, ಶಾಲೆಯಲ್ಲಿಯೂ ಸಮಯ ಸಿಕ್ಕಿದಾಗ ಅಲ್ಲಿ ಇಲ್ಲಿ ಕುಣಿಯುವುದು, ಒಟ್ಟಿಗಿದ್ದವರನ್ನು ಕರ್ಕೊಂಡು ಹೋಗುವುದು, ಯಕ್ಷಗಾನ ಮಾಡುವುದು, ಇಂಥದ್ದೆಲ್ಲ.
ಕೂತ್ಕೊಂಡಿತ್ತು. ಹಾ ಹಾ
ಅದು ಎಲ್ಲಿಯವರೆಗೆ ಹುಚ್ಚಿತ್ತಂದ್ರೆ, ಒಂದು ಸಲ ದೇವಿ ಮಹಾತ್ಮೆ ಆಟವನ್ನು ನೋಡಿದೆವು ನಾವು.
ಹಾ
ಯಾವ್ದೋ ಕೂಡ್ಲು ಮೇಳ ಅಂತ ಇತ್ತು. ಆಗಿನ ಕಲಾವಿದರದ್ದೆಲ್ಲ ಪರಿಚಯಿಸಿಕೊಳ್ಳುವಷ್ಟು ಆ ನಮಗೆ ಗೊತ್ತೂ ಇಲ್ಲ ಅಂತ ಒಳ್ಳೆ ಆಟ.
ಹಾ
ಅದರಲ್ಲಿ ಚಂಡಮುಂಡರನ್ನು ಸಭೆಯಲ್ಲಿ ಓಡಿಸಿಕೊಂಡು ಬಂದು ತಲೆ ಕಡಿಯುವಂತಹ ದೃಶ್ಯ
ಹಾ
ನೋಡಿ, ಆಟ ನೋಡಿ ಮನೆಗೆ ಬಂದೆವು. ಮರುದಿವಸ ಅದನ್ನು ಅಭಿನಯಿಸಬೇಕು ಅಂತ ನನಗೆ ಮನಸ್ಸಾಯಿತು.
ಹಾ
ಹಾಗೆ ತಮ್ಮನನ್ನು ಕರ್ಕೊಂಡು ನಮ್ಮ ತೋಟಕ್ಕೆ, ಗದ್ದೆಗೆ ಕರ್ಕೊಂಡು ಹೋದೆವು. ಅಲ್ಲಿ ಈ ಬಾಳೆಯ ಗಿಡವನ್ನು ಮೂರು ಎತ್ತಿದಾಗ ಅದನ್ನು ಹೀಗೆ ಹಿಡಿದಾಗ ಅದರ ತಲೆ, ಅದು ತಲೆಯ ಹಾಗೆ ಕಾಣುತ್ತೆ.
ಹಾ
ಅದನ್ನು ನನ್ನ ತಮ್ಮನ ತಲೆಗೆ ಕಟ್ಟಿದೆ.
ಹಾ
ತಲೆಯಿಂದ ಮೇಲೆ ಅದನ್ನು ಕಟ್ಟಿ ಕಟ್ಟಿ ನಾನು ದಿ ಕಾಳಿಯಾಗಿ, ನನ್ನ ತಮ್ಮ ಚಂಡಮುಂಡರಾಗಿ ಗದ್ದೆಯಲ್ಲಿ ಓಡಿ ತಲೆ ಕಡಿಯುವ ದೃಶ್ಯವನ್ನು ಮಾಡಿ, ಆ ದೃಶ್ಯವನ್ನು ಮಾಡುವಾಗ ಕತ್ತಿ, ನಿಜವಾದ ಕತ್ತಿಯನ್ನೇ ಹಿಡ್ಕೊಂಡು ಹೋಗಿ ಅದು ಕಡ್ದದ್ದು ಅದರ ಬದಲಿಗೆ ಅದರ ತುದಿ ಹೋಗಿ ತಮ್ಮನ ತಲೆಗೆ ತಾಗಿ ಅಂತ.
ಹೋ
ಆಮೇಲೆ ಅವನಿಗೆ ಕೂಡಲೇ ನಾವೆಲ್ಲ ಮದ್ದೆಲ್ಲ ಮಾಡಿದ್ರು ಮನೆಯಲ್ಲಿ, ಆ ತಾಯಿಯ ತಂದೆಯ ಕೈಯಿಂದ ನಾಲ್ಕು ಪೆಟ್ಟೆಲ್ಲ ಬಿತ್ತು. ಅಂದ್ರೆ ಯಕ್ಷಗಾನ ಅಷ್ಟು ನನ್ನನ್ನು ಆವರಿಸಿಕೊಂಡಿತ್ತು.
ಆವರಿಸಿಕೊಂಡು.
ಆಮೇಲೆ ನನಗೆ ಏ ಕಲಿಬೇಕು, ನೀನು ಮುಂದೆ ಹೋಗು, ಮತ್ತನ್ನೇ ಮಾಡು, ಹೀಗೆಲ್ಲ ಹೇಳ್ತಾ ಇದ್ರು. ಆದ್ರೆ ಯಕ್ಷಗಾನ ಬಿಟ್ಟರೆ ನನಗೆ ಬೇರೆ ಯಾವುದು ಬೇಡ ಅಂತ ಕಂಡಿತ್ತು.
ಹಾ
ಬಾಲ್ಯ ಜೀವನದಲ್ಲಿ ಹೋಟ್ಲಲ್ಲಿ ನಾನು ಸಹಾಯವನ್ನು ಮಾಡುವ ಹೊತ್ತಿನಲ್ಲಿ ಏ ಪ್ಲೇಟ್ ಗ್ಲಾಸ್ಗಳನ್ನೆಲ್ಲ ಒಂದು ಸೈಡಿಗಿಟ್ಟು ಮೇಜನ್ನು ಹಿಂದೆ ಸರಿಸಿ ಅಲ್ಲೇ ಕುಣಿಯುವುದು.
ಹಾ
ಈ ಗಾಜಿನ ಗ್ಲಾಸು ಚಾದ್ದು, ಈಗಿನ ಹಾಗಲ್ಲ, ಮೊದಲಿನ ಹಾಗೆ ದೊಡ್ಡ ಗ್ಲಾಸ್.
ದೊಡ್ಡ ಗ್ಲಾಸ್.
ಈ ಹಾರುವಾಗ ಗ್ಲಾಸಿಗೆಲ್ಲ ಪೆಟ್ಟು ಬೀಳುವುದು, ಅದೆಲ್ಲ ನೆಲಕ್ಕೆ ಬೀಳುವುದು. ಈ ಮರುದಿವಸ ಎಣಿಸಿ ಇಡುವಾಗ ಗ್ಲಾಸುಗಳು ದಿನ ದಿನ ಕಡಿಮೆ ಆಗ್ತದೆ. ಇದು ಯಾವುದ್ರಿಂದ ಅಂತ ನೋಡಿದ್ರೆ ನನ್ನ ಯಕ್ಷಗಾನದಿಂದ.
ಯಕ್ಷಗಾನದ ಪ್ರಭಾವದಿಂದ.
ಹಾಗೆ ತಂದೆಯವರು ಹೇಳಿದ್ರು, ಹೇಗೂ ನೀನು ಕಲಿಯುವುದಿಲ್ಲ, ವಿದ್ಯೆ ಯಕ್ಷಗಾನ ಆದ್ರೂ ಕಲಿ, ಹವ್ಯಾಸ ಕದಾದ್ರು.
ಹಾ
ಅವರು ಭಾವಿಸಿದ್ದೆ ಹೇಗಂದ್ರೆ, ಒಂದು ವರ್ಷ ಯಕ್ಷಗಾನ ಕಲ್ತು ಇವ ಮೇಳಕ್ಕೆ ಹೋದ್ರೆ ಅದರ ಕಷ್ಟ ನೋಡಿದ್ರೆ ಮತ್ತೆ ಅವ ವ್ಯಾಪಾರಕ್ಕೆ ಬಂದಾನು, ಇಲ್ಲ ಶಾಲೆಗೆ ಹೋದಾನು.
ಹಾ
ಹಾಗೆ ಕಾಟುಕುಕ್ಕೆ ಕುഞ്ഞಿರಾಮಣಿಯಣಿ ಅಂತ ಅವರು ಮಾತನಾಡುವ ಬಣ್ಣ ಅಂತ ಅವರಿಗೆ ಹೆಸರು.
ಹಾ
ಈಗಿನ ಹಾಗೆ ಮಾಧ್ಯಮಗಳು ಎಲ್ಲ ಇಲ್ಲದ ಕಾರಣ ಅವರು ಹೆಚ್ಚು ಪ್ರಚಾರಕ್ಕೆ ಬಂದಿಲ್ಲ.
ಪ್ರಚಾರಕ್ಕೆ ಬಂದಿಲ್ಲ.
ಹಾಗಂತ ಮೊದಲಿನ ಕಲಾವಿದರಿಗೆ ಎಲ್ಲ ಗೊತ್ತುಂಟು. ಶ್ರೀಯುತ ಶೇಣಿಯವರು ಮೆಚ್ಚಿ ಕೊಟ್ಟ ಬಿರುದದು. ಬಣ್ಣದ ವೇಷಧಾರಿಗಳು ಹೇಗೆ ಅಂತ ಹೇಳಿದ್ರೆ, ಮೊದಲೆಲ್ಲ ತುಂಬಾ ಹೊತ್ತು ಸಂಜೆಯಿಂದ ಮಧ್ಯರಾತ್ರಿಯವರೆಗೆ ಚಿಟ್ಟಿ ಇಟ್ಟು ಆಮೇಲೆ ಬಂದು ಕೆಲವು ಹೊತ್ತಿನಲ್ಲಿ ಅವರ ವೇಷ ಬರುವುದಾದ್ರೂ ಪದ್ಯದ ಇಡೀ ಅರ್ಥವನ್ನು ಹೇಳುವಷ್ಟೆಲ್ಲ ವ್ಯವಧಾನವಿಲ್ಲ, ಅಷ್ಟು ವಿದ್ಯಾವಂತರು ಆಗಿರ್ಲಿಲ್ಲ, ಲೆಕ್ಕಾಚಾರದ ಅರ್ಥ ಮಾತನಾಡುದು. ಆದ್ರೆ ಕುഞ്ഞಿರಾಮಣಿಯನಿಯವರು ಹಾಗಲ್ಲ. ಒಂದು ಬಣ್ಣದ ವೇಷವನ್ನು ಮಾಡಿದ್ರೆ ಕುಳಿತು ವಿವರವಾಗಿ ಎಲ್ಲವನ್ನು ತಾಳಮದ್ದಳೆಯಲ್ಲಿ ಅರ್ಥ ಮಾತನಾಡಿದ ಹಾಗೆ ವಿವರವಾಗಿ ಅರ್ಥ ಹೇಳುವಂತಹ ಒಂದು ಶಕ್ತಿಯನ್ನು ಹೊಂದಿದವರು. ಅದರಿಂದ ಅವರಿಗೆ ಮಾತನಾಡುವ ಬಣ್ಣ ಅಂತ ಶೇಣಿಯವರು ಕೊಟ್ಟ ಬಿರುದದು. ಆಗ ತುಂಬಾ ವಯಸ್ಸಾಗಿತ್ತು ಅವರಿಗೆ. ಹೇಗಂದ್ರೆ ನೆಟ್ಟಗೆ ನಿಂತುಕೊಳ್ಳಿಕ್ಕೆ ಅವರಿಗೆ ಆಗ್ತಿರ್ಲಿಲ್ಲ, ಬಗ್ಗಿ ಬಗ್ಗಿ ಹೋಗ್ತಾ ಇದ್ರು. ಈ ಯಕ್ಷಗಾನ ಕಲಿಬೇಕು ಅನ್ನುವ ಕಾರಣಕ್ಕಾಗಿ ನಾವೇ ಎಲ್ಲ ಕೆಲವಾರು ಮಕ್ಕಳನ್ನು ಒಟ್ಟುಗೂಡಿಸಿದೆವು. ಒಟ್ಟುಗೂಡಿಸಿದಾಗ ಸಾಧಾರಣ ಮೂವತ್ತೆರಡು ಮಕ್ಕಳು ನಾವು ಒಟ್ಟಾಗಿ ಅವರ ಮನೆಗೆ ಹೋಗಿ ನಮಗೆ ಯಕ್ಷಗಾನ ಕಲಿಸಿಕೊಡ್ಬೇಕು ಅಂತ ಕೇಳಿದ್ವು. ಸಂತೋಷದಿಂದ ಒಪ್ಪಿಕೊಂಡ್ರು. ಪಾರಂಪರ್ಯ ಪರಂಪರೆಯ ನಾಟ್ಯಗಳು ಈಗಿನ ಹಾಗೆ ತುಂಬಾ ಕುಣಿಲಿಕ್ಕೆಲ್ಲ ಇಲ್ಲ ಪರಂಪರೆಯಲ್ಲಿ, ಶಾಸ್ತ್ರೀಯವಾದಂಥ ನಾಟ್ಯಗಳು, ಬಾಯ್ತಾಳಗಳು, ಅದನ್ನು ನಮಗೆಲ್ಲ ಹೇಳಿಕೊಟ್ರು. ಆ ಕಾಲದಲ್ಲಿ ಒಂದು ತರಗತಿಗೆ ನಾವು ಅವರಿಗೆ ಒಂದು ರೂಪಾಯಿಯನ್ನು ಕೊಡ್ಲಿ.
ಹಾ
ಮೂವತ್ತೆರಡು ಮಕ್ಕಳು ನಾವು ಮೂವತ್ತೆರಡು ರೂಪಾಯಿ ದಿವಸದಲ್ಲಿ ನಾವು ಕೊಟ್ಟರೆ ಆಯ್ತು ಅವರಿಗೆ. ಅದು ಅವರಿಗೂ ತುಂಬಾ ಉಪಯೋಗ. ಯಾಕಂದ್ರೆ ಆ ಕಾಲದಲ್ಲಿ ಎಲ್ಲ ಮಳೆಗಾಲದಲ್ಲಿ ಆಟ ಆಗ್ತಾ ಇರ್ಲಿಲ್ಲ. ಎಲ್ಲಿ ಆದ್ರೂ ಅಲ್ಲಿ ಇಲ್ಲಿ ಅಷ್ಟಮಿಗೋ ಏನಾದ್ರೂ ಕಟೀಲಿನಲ್ಲಿ ಆಗ್ತಿದ್ರೆ, ಆಗ ಅವರು ಕಟೀಲ್ ಮೇಳದಲ್ಲಿದ್ರು, ಆಗ ಇಲ್ಲಿ ಆಟ ಆಗ್ತದೆ ಬಿಟ್ರೆ ಹೀಗೆ ಪ್ರದರ್ಶನಗಳು ಕಡಿಮೆ ಇದ್ರೂ ಎಲ್ಲ ಕಲಾವಿದರಿಗೂ ಅದರಲ್ಲಿ ಅವಕಾಶ ಇಲ್ಲ. ಅವರಿಗೂ ತುಂಬಾ ಉಪಯೋಗ ಆಗ್ತಾ ಇತ್ತು. ಅವರೆಲ್ಲ ವಿದ್ಯೆಯನ್ನು ಕಲಿಸಿದ್ರು ನನಗೆ. ಆಮೇಲೆ ಇನ್ನು ವಿದ್ಯೆಯನ್ನು ಕಲ್ತಾಗಿದೆ, ಮೇಳ ಬೇಕಲ್ಲ, ಮೇಳಕ್ಕೆ ಕರ್ಕೊಂಡು ಹೋಗುವವರು ಯಾರು?
ಮೇಡಮ್. ಹ್ಮ್
ಹೀಗೆ ಮಾತನಾಡಿದಾಗ ನಮ್ಮ ಈ ಮೂವತ್ತೆರಡು ಮಕ್ಕಳು, ಹಳೆ ವಿದ್ಯಾರ್ಥಿಗಳು, ಅಲ್ಲಿಯ ಸಂಘದ ಹಿರಿಯ ಕಲಾವಿದರೆಲ್ಲ ಸೇರಿ ಒಂದು ಆಟ ಮಾಡುವ ಅಂತ ಅಲ್ಲಿ ತೀರ್ಮಾನ ಮಾಡಿ ಒಂದು ಪ್ರದರ್ಶನ ಏರ್ಪಡಿಸಿದರು.
ಹ್ಮ್
ಅಲ್ಲಿ ಅವರದ್ದೇ, ನಮ್ಮ ಗುರುಗಳದ್ದೇ ಮಹಿರಾವಣನ ಪಾತ್ರ.
ಹಾ
ಆಗ ಮೂವತ್ತೆರಡು ವಿದ್ಯಾರ್ಥಿಗಳಲ್ಲಿ ತುಂಬಾ ಚುರುಕಿದ್ದ ಹುಡುಗ ನಾನು.
ಹಾ
ಒಂದು ಹತ್ತು ನಲವತ್ತು ಗೊತ್ತು ಹಾರುತ್ತಾ ಇದ್ದಾಗ ಅದನ್ನೆಲ್ಲ ಕಂಡು ಅವರಿಗೂ ಖುಷಿ ಆಯ್ತು.
ಹಾ
ಅಲ್ಲಿ ಮೂವತ್ತೆರಡು ಮಕ್ಕಳಿಗೆ ವೇಷ ಕೊಡುವುದು ಎಲ್ಲಿಂದ? ಚುರುಕಿದ್ದ ಒಂದೆರಡು ಮಕ್ಕಳಿಗೆ ಒಳ್ಳೆ ವೇಷ ಕೊಡುವ, ಉಳಿದವರಿಗೆ ಮಂಗಗಳು ಎಲ್ಲ ಉಂಟು ಅದರಲ್ಲಿ, ಅದನ್ನು ಕೊಡುವ. ಹಾಗೆ ಅದರಲ್ಲಿ ಸೂಜಿಮುಖ, ದಧಿಮುಖ ಅಂತ ಎರಡು ಪಾತ್ರ ಉಂಟು. ಅದರಲ್ಲಿ ನನ್ನ ನನಗೊಂದು ಪಾತ್ರ ಮತ್ತು ಮತ್ತೊಬ್ಬ ಶಿಷ್ಯ ಅಜ್ಜರಡ್ಕ ಗಂಗಾಧರ ಆಚಾರ್ಯ ಅಂತ, ಅವ ಕೆಲವು ವರ್ಷದ ಹಿಂದೆ ತುಂಬಾ ವರ್ಷ ಕಟೀಲ್ ಮೇಳದಲ್ಲಿ ತಿರುಗಾಟ ಮಾಡಿದ್ದ. ಆಮೇಲೆ ಕೆಲವು ವರ್ಷದ ಹಿಂದೆ ಹೃದಯಾಘಾತದಿಂದ ನಿಧನ ಹೊಂದಿದ.
ನಮಗಿಬ್ಬರಿಗೆ ಸೂಜಿಮುಖ ದಧಿಮುಖ ಅನ್ನೋ ಎರಡು ಪಾತ್ರವನ್ನು ಕೊಟ್ಟರು. ಹಾಗೆ ಮೇಳಕ್ಕೆ ಹೋಗಬೇಕು, ಯಾರನ್ನು ಸೇರಿಕೊಂಡ್ರೆ ಹೋಗಬಹುದು ಯೋಚಿಸಿದಾಗ ನನ್ನ ದೊಡ್ಡಪ್ಪ ಒಬ್ರು ಹಾಸ್ಯಗಾರರಾಗಿದ್ದರು.
ಹಾ
ಎಲ್ಲರೂ ಕೇಳಿರ್ಬೋದು, ಬೆಟ್ಟಂಪಾಡಿ ಬಾಳಪ್ಪ ಹಾಸ್ಯಗಾರರು. ಅವರಲ್ಲಿ ಕೇಳಿಕೊಂಡ್ರೆ ಎಲ್ಲಿಯಾದ್ರೂ ಮೇಳದಲ್ಲಿ ಚಾನ್ಸ್ ನಮಗೆ ಸಿಗಬಹುದು. ಯಾಕಂದ್ರೆ ಈಗಿನ ಹಾಗಲ್ಲ, ಆಗ ಕಲಾವಿದರಿಗೆ ಮೇಳ ಬೇಕು, ಈಗ ಹಾಗಲ್ಲ, ಈಗ ಮೇಳಕ್ಕೆ ಕಲಾವಿದರು ಬೇಕು.
ಕಲಾವಿದ ಬೇಕು.
ಈಗ ಕಲಾವಿದರಿಗೆ ಮೇಳ ಬೇಡ, ಯಾಕಂದ್ರೆ ಅವರು ಯಕ್ಷಗಾನದಿಂದ ಮೇಳದಿಂದ ಹೊರಗೆ ನಿಂತು ಯಕ್ಷಗಾನದಲ್ಲಿ ಎಷ್ಟು ಸಂಪಾದಿಸ್ಲಿಕ್ಕಾಗ್ತದೆ. ಆ ಕಾಲದಲ್ಲಿ ಹಾಗಿರ್ಲಿಲ್ಲ. ಅವರಲ್ಲಿ ಕೇಳಿಕೊಂಡಾಗ ಕಷ್ಟದಲ್ಲಿ ಹೇಗೂ ಒಂದು ರೀತಿಯಲ್ಲಿ ಸಂಬಂಧದಲ್ಲಿ ತಮ್ಮನ ಮಗ ನಾನು ಅನ್ನೋ ಕಾರಣಕ್ಕೆ ನಮಗಿಬ್ಬರಿಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ನನಗೊಬ್ಬನಿಗೆ ಅವಕಾಶ ಸಿಕ್ಕಿತು. ಅವನನ್ನು ಮತ್ತೊಬ್ಬ ಹುಡುಗನನ್ನು ಗುರುಗಳು ಕಟೀಲ್ ಮೇಳಕ್ಕೆ ಕರ್ಕೊಂಡು ಹೋದ್ರು. ಅಲ್ಲಿ ಅವರು ಪಳಗಿದವರ ಕೈಯಲ್ಲಿ. ನನಗೆ ಕದ್ರಿ ಮೇಳದಲ್ಲಿ ಪ್ರಥಮವಾಗಿ ಎಂಬತ್ತೊಂದು ಎಂಬತ್ತೆರಡನೇ ವರ್ಷದ ತಿರುಗಾಟದಲ್ಲಿ ಅವಕಾಶ ಸಿಕ್ಕಿತು.
ಹಾ
ಆಗ ದೊಡ್ಡ ವೇಷಗಳೇನು ಇರ್ಲಿಲ್ಲ. ಬಾಲಗೋಪಾಲ ಮಾಡಿ ಮತ್ತೊಂದು ಅಲ್ಲಿ ಸುಬ್ರಹ್ಮಣ್ಯನೊಂದು ಪಾತ್ರ, ಅದು ಒಂದು ಕನಸಿನ ಸೀನಿಗೆ ಒಂದು ಬರುವ ಪಾತ್ರ ನನಗೆ ಸಿಕ್ಕಿತು.
ಹಾ
ಆದ್ರೆ ತುಂಬಾ ತುಂಟನಾದ ಕಾರಣ ನನಗೆ ಮತ್ತಿನ ತಿರುಗಾಟ ಅದರಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮಕ್ಕಳಾಟ ಅಂದ ಮೇಲೆ ಮಕ್ಕಳನ್ನು ಕರೆಯುವುದು, ಮಕ್ಕಳಾಟ ಮಾಡುವುದು, ಹೊಡೆಯುವುದು, ಬಡಿಯುವುದು ಹೀಗೆಲ್ಲ ಆದ ಕಾರಣ ಅಲ್ಲಿ ಅವರಿಗೆ ನಾನು ಬೇಡ ಅಂತ ಆಯ್ತು.
ಹಾ
ಬೇಡ ಅಂತ ಆದಾಗ ಮನೆಗೆ ಬೇಸರ ಆಯ್ತು ನನಗೆ. ಹೇಗೂ ಯಕ್ಷಗಾನಕ್ಕೆ ಬರಬೇಕು, ಏನನ್ನಾದ್ರೂ ಸಾಧಿಸಬೇಕು ಅಂತ ಬಂದವನಿಗೆ ಇದು ಪ್ರಥಮ ಚುಂಬನಂ ದಂತ ಭಗ್ನಂ ಅಂತ ಆಯ್ತು.
ಆಯ್ತಲ್ಲ.
ಅಂದ್ರೆ ಆಗದು, ಬಿಡಬಾರ್ದು ಅಂತ ಹಠ ಹಿಡಿದೆ.
ಹಾ
ಎಷ್ಟು ಕಲ್ತ್ರೆ ಸಾಲದು, ಇನ್ನೂ ಅಧ್ಯಯನ ಮಾಡಬೇಕು ಅಂತ ಧರ್ಮಸ್ಥಳ ಕೇಂದ್ರಕ್ಕೆ ಹೋದೆ.
ಅಲ್ಲಿ ಇಕ್ಕಿಯಲ್ಲಿ ಕೊದ್ರಿಯಲ್ಲಿ ಒಂದೇ ವರ್ಷ.
ಒಂದೇ ವರ್ಷ, ಒಂದೇ ವರ್ಷದಲ್ಲಿ ನನ್ನ ಗಡಿಪಾರು ಮಾಡಿದ್ರಲ್ಲಿ ಅಷ್ಟು ಚುರುಕಿದ್ದೆ ನಾನಲ್ಲಿ.
ಹಾ ಹಾ
ಆದ್ರಿಂದ ನೇರವಾಗಿ ಧರ್ಮಸ್ಥಳಕ್ಕೆ ಹೋಗಿ ಆಗ ಬಂಟ್ವಾಳ ಜಯರಾಮಾಚಾರ್ಯರು, ಶಿವರಾಮ್ ಜೋಗಿ ಅವರೆಲ್ಲ ಲಾಸ್ಟ್ ಸೇವೆಗೆ ಬಂದವರು ಕಾಣಲಿಕ್ಕೆ ಸಿಕ್ಕಿದ್ರು. ಹಾಗೆ ಅವರಲ್ಲಿ ಕೇಳಿದಾಗ ಒಂದು ಚಾನ್ಸ್ ಮಾಡಿಕೊಡಿ, ಯಾಕಂದ್ರೆ ಹಳ್ಳಿಯಲ್ಲಿ ಗುರುಗಳಲ್ಲಿ ಕಲಿತು ಒಂದು ಧರ್ಮಸ್ಥಳದ ಒಂದು ಸರ್ಟಿಫಿಕೇಟ್ ಉಂಟು ಅಂತ ಆದ್ರೆ ಅದಕ್ಕೊಂದು ಬೆಲೆ ಹೆಚ್ಚುಂಟು. ಅಲ್ಲಿ ಹೋಗಿ ಅಧ್ಯಯನಕ್ಕೆ ಅಲ್ಲಿ ಸೀಟು ಸಿಕ್ಕಿತು ನನಗೆ. ಆರು ತಿಂಗಳಿನ ಕ್ಲಾಸು, ಆದ್ರೆ ಪೂರ್ತಿಯಾಗಿ ಆರು ತಿಂಗಳು ಕಲೀಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ನನ್ನ ನಾನು ಚುರುಕು ಹೆಚ್ಚಿದ್ದ ಕಾರಣ ಅಲ್ಲಿ ಮೂರು ತಿಂಗಳಲ್ಲಿ ಅಲ್ಲಿಂದ ನಾನು ಬರ್ಬೇಕಾಯಿತು. ಆದ್ರೂ ಕೆಲವೊಂದು ಹೆಚ್ಚಿನ ನಾಟ್ಯವನ್ನು ಎಲ್ಲ ಅಲ್ಲಿ ಕಲಿತೆ. ಅದು ಶಿವರಾಮ್ ಜೋಗಿ ಅವರಲ್ಲಿ ಹೇಳಿದೆ, ನೀನು ಮುಂದೆ ಏನು ಮಾಡ್ತಿ ಅಂತ ಕೇಳಿದ್ರು. ಕದ್ರಿ ಮೇಳದಲ್ಲಿ ಹೀಗಾಯ್ತು, ನೀನು ಬೇಡ ಅಂತ ಹೇಳಿದ್ರಿ ಅಂತ ಗೊತ್ತಿಲ್ಲ. ಆಗ ಅವರು ಹೇಳಿದ್ರು, ನೀನು ನಮ್ಮೊಟ್ಟಿಗೆ ಬಾ, ಸುರತ್ಕಲ್ ಮೇಳ ಅಂತ ಉಂಟು, ಮಹಾಮಾಯಿ ಯಕ್ಷಗಾನ ಮಂಡಳಿ ಸುರತ್ಕಲ್, ಎಲ್ಲೂ ಸಲ್ಲದವ ಇಲ್ಲಿ ಸಲ್ಲುವ ಅಂತ ಒಂದು ಮಾತುಂಟು.
ಎಲ್ಲಿಯೂ ಆಗದವನಿಗೆ ಸುರತ್ಕಲ್ ಮೇಳಕ್ಕೆ ಬಂದ್ರೆ ಅದೊಂದು ಗರಡಿ. ಆ ಗರಡಿಯಲ್ಲಿ ನಿನಗೆ ಪಳಗ್ಲಿಕ್ಕೆ ಆಗ್ತದೆ. ಮತ್ತೆ ನಿನ್ನ ಮಕ್ಕಳ ಆಟವನ್ನೆಲ್ಲ ನಿಯಂತ್ರಣ ಮಾಡುವವರೇ ಅಲ್ಲಿ ಇರುವುದು.
ಹ
ಯಾಕಂದ್ರೆ ನಿನಗಿಂತ ಜೋರಿದ್ದವರೇ ಇರುವುದು ಅಲ್ಲಿ. ಅದರಿಂದೆಲ್ಲ ಸರಿಯಾದೀತು ಅಂತ ಅವರ ಪ್ರೋತ್ಸಾಹದಿಂದ ಸುರತ್ಕಲ್ ಮೇಳಕ್ಕೆ ಸೇರ್ಪಡೆಗೊಂಡೆ.
ಹ
ಆಮೇಲೆ ಸ್ವಲ್ಪ ಸಾಧಾರಣವಾಗಿ ಒಂದು ಹದಿಮೂರು ವರ್ಷ ಅದರಲ್ಲಿ ತಿರುಗಾಟ ಮಾಡಿದೆ. ತುಂಬಾ ನೆಮ್ಮದಿಯ ತಿರುಗಾಟ ನನ್ನದು ಹದಿಮೂರು ವರ್ಷ.
ಹ ಹ
ಆ ತಿರುಗಾಟದಲ್ಲಿ ಅಗರಿ ಭಾಗವತರು, ರಘುರಾಮ್ ಭಾಗವತರು, ಪದ್ಯಾಣದವರು, ಯಕ್ಷಗಾನದ ಮೇರು ಕಲಾವಿದರಾದಂತಹ ಶ್ರೀ ಗೋಪಾಲಕೃಷ್ಣ ಭಟ್ರು, ತೆಕ್ಕಟ ಆನಂದ ಮಾಸ್ತರು, ಆಮೇಲೆ ಎಂ ಕೆ ರಮೇಶಾಚಾರ್ಯರು, ಕೊಕ್ಕಡ ಈಶ್ವರ ಭಟ್ರು, ಕುಡ್ತಡ್ಕ ಬಾಬು ಅವರು, ಆಮೇಲೆ ಬಾಯರ್ ಪ್ರಕಾಶ್ ಚಂದ್ರರವರು, ಜನಾರ್ದನ ಗುಡಿಗಾರ್, ಈಗ ನನ್ನ ಒಡನಾಡಿಯಾಗಿ ಒಟ್ಟಿಗೆ ತಿರುಗಾಟ ಮಾಡುವಂತಹ ವೇಣೂರು ಸದಾಶಿವ ಕುಲಾಲ್, ಹೀಗೆ ಕೆಲವು ಕಲಾವಿದರು ಅವರೊಟ್ಟಿಗೆ ತಿರುಗಾಟ ಮಾಡಿದೆ.
ಹ ಹ ಹ
ಆಗ ನನಗೆ ಒಂದು ಅಭ್ಯಾಸ ಏನಂದ್ರೆ, ಯಕ್ಷಗಾನದಲ್ಲಿ ನಾನು ಒಂದೇ ಪಾತ್ರ ಅಲ್ಲ, ಎಲ್ಲ ಪಾತ್ರವನ್ನು ಮಾಡುವವಾಗಬೇಕು.
ಹ
ಈಗ ಕೆಲವರಿಗೊಂದು ಅಭ್ಯಾಸ ಇರ್ತದೆ, ನಾನು ಹೀರೋ ಪಕಡಿ ವೇಷ ಇಂಥದ್ದಕ್ಕೆ ನಾನು ಫಿಟ್.
ಇಂಥದ್ದಕ್ಕೆ ಒಂದು ಫಿಟ್
ಅದಲ್ಲ, ಯಕ್ಷಗಾನದಲ್ಲಿ ನಾನು ಕಿರೀಟ ವೇಷವೂ ಮಾಡಬೇಕು, ಗುಂಡು ವೇಷವೂ ಮಾಡಬೇಕು, ಸ್ತ್ರೀ ವೇಷವೂ ಮಾಡಬೇಕು, ಹಾಸ್ಯ ಮಾಡಬೇಕು.
ಹ ಹ
ಇದನ್ನೆಲ್ಲ ಮಾಡಿ ಒಂದು ಇದ್ರೆ, ಒಂದು ಸಾಧಾರಣ ಹೇಳ್ತಿದ್ರೆ ಒಂದು ಲ್ಯಾಂಬಿ ಬೈಕ್ ಇದ್ದ ಹಾಗೆ, ಲ್ಯಾಂಬಿ ಸ್ಕೂಟರ್ ಇದ್ರೆ ಅದರಲ್ಲಿ ಸಾಮಾನು ಕೊಂಡೋಗ್ಲಿಕ್ಕೂ ಆಗ್ತದೆ, ತುಂಬಾ ಜನ ಕುಳಿತುಕೊಂಡು ಹೋಗ್ಲಿಕ್ಕೂ ಆಗ್ತದೆ.
ಹ
ಇನ್ನು ಹೆಚ್ಚಿಲ್ಲ ಅಂತ ಆದ್ರೆ ಅದನ್ನು ಪಿಟ್ಟು ಮಾಡಿ ಪಂಪಿನಲ್ಲಿ ನೀರೆಳಿಲಿಕ್ಕೂ ಆಗ್ತದೆ.
ಆಗ್ತದೆ.
ಹಾಗೆ ಎಲ್ಲದಕ್ಕಾಗುವ ಮೇಳಕ್ಕೆ ಎಲ್ಲರಿಗೂ ಉಪಯೋಗ ಆಗುವ ಒಂದು ಕಲಾವಿದ ಆಗಬೇಕು ಅಂತ ಆಸೆ.
ಹ
ಆದ್ದರಿಂದ ಗರಡಿಯಲ್ಲಿ ಪಳಗಿದ್ದೆ ನಾನು. ಪ್ರೋತ್ಸಾಹಕರಾಗಿ ರಘುರಾಮ್ ಭಾಗವತರು ಒಳ್ಳೊಳ್ಳೆ ವೇಷವನ್ನು ಕೊಡ್ತಾ ಇದ್ರು.
ಹ
ಒಂದು ಸಾಧಾರಣ ಒಂದು ಹದಿಮೂರು ವರ್ಷ ತಿರುಗಾಟದಲ್ಲಿ ಆ ಕಾಲದಲ್ಲಿ ನನ್ನಲ್ಲಿ ಕಾರ್ತವೀರ್ಯನ ಪಾತ್ರವನ್ನೆಲ್ಲ ಮಾಡಿಸಿದ್ದಾರೆ, ಋತುಪರ್ಣನನ್ನು ಮಾಡಿಸಿದ್ದಾರೆ.
ಹ ಹ
ಆಗೆಲ್ಲ ನಾನು ಅದನ್ನು ಮಾಡುವ ಪ್ರಾಯ ಅಲ್ಲ. ಆಗ ಅವರು ಹೆಗ್ಗಳಿಕೆಯಲ್ಲಿ ಹೇಳ್ತಾ ಇದ್ರು, ಈ ಪೋಡಿಯರ್ ಚಿಂಬ್ಯ ಈ ಅಳಕ್ಕೆದ ಎತ್ತ ನಿನ್ನ ಅಳಕ್ಕೆದ ಹೇಳಕ ತಯಾರು ಮಾಡ್ಕೊ ಅಂತ ಬೆನ್ನು ತಟ್ಟುತ್ತಾ ಇದ್ರು.
ಹ
ಹೋಗಿ ಅವರೊಂದು ಸ್ವಲ್ಪ ಸೇವೆ, ಏನು ಸೇವೆ ನಿರೀಕ್ಷೆ ಮಾಡುವುದಿಲ್ಲ ಅವರು. ನಿದ್ದೆ ಬರುವಾಗ ಒಂದು ಸ್ವಲ್ಪ ಅವರ ತಲೆಯನ್ನು ತುರಿಸ್ತಾ ಅವರಿಗೆ ನಿದ್ದೆ ಬರಿಸಬೇಕು. ಬರಿಸಿದ್ರೆ ಎಲ್ಲ ಹೇಳಿಕೊಡ್ತಾರೆ. ಹೇಳಿಕೊಟ್ಟು ನಮ್ಮನ್ನು ತಯಾರು ಮಾಡಿದರು. ಹದಿಮೂರು ವರ್ಷದಲ್ಲಿ ಎಲ್ಲ ಅಂಗಗಳನ್ನು ಅದರಲ್ಲಿ ಮಾಡುವ ವೇಷಧಾರಿಯಾಗಿ ಯಾವ ಯಾವ ವೇಷವನ್ನು ಹೇಗೆ ಮಾಡಬಹುದು, ಹಾಸ್ಯವನ್ನು ಹೇಗೆ ಮಾಡಬಹುದು, ಎಲ್ಲವನ್ನು ನಾನು ಕಲಿತುಕೊಂಡೆ.
ಅಲ್ಲಿಂದ ಸುರತ್ಕಲ್ ಮೇಳದಿಂದ ಮುಂದೆ
ಅದು ಸುರತ್ಕಲ್ ಮೇಳ ಆಮೇಲೆ ಅನಿವಾರ್ಯ ಕಾರಣವಾಗಿ ನಾನು ಬಿಡಬೇಕಾಯಿತು.
ಹ ಹ
ಆ ಮದುವೆ ಆದೆ. ಮದುವೆ ಆದಂಥ ಹೊಸದರಲ್ಲಿ ಒಂದು ಸಣ್ಣ ನನಗೊಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತಹ ಒಂದು ಸಣ್ಣ ಪ್ರಕರಣ ನಡೆಯಿತು. ಅದು ಏನು ಅಂತ ಬೇಡ.
ಹ ಇಲ್ಲಿ ಸುರತ್ಕಲ್ನಲ್ಲಿ ನಡೆಯಿತು.
ಆದ್ದರಿಂದ ಮೇಳದಲ್ಲಿ ನಡೆಯಿತು.
ಸುರತ್ಕಲ್ ಮೇಳ ಹಾ.
ಆದ್ದರಿಂದ ಮೇಳ ಬೇಡ ಅಂತ ಬಿಟ್ಟು ಬಂದು ಮನೆಯಲ್ಲಿದ್ದಾಗ ಡಿ ಮನೋಹರ್ ಕುಮಾರ್ ಅವರು ಕದ್ರಿ ಮೇಳವನ್ನು ನಡೆಸ್ತಾ ಇದ್ರು.
ಹಾ. ಹಾ. ಹಾ.
ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ದವರು. ಅವರು ಕೇಳಿದ್ರು ಕದ್ರಿ ಮೇಳಕ್ಕೆ ಬರಬೇಕು. ಒಪ್ಪಿಕೊಂಡೆವು. ಕಲಾವಿದನಿಗೆ ಅದೇ ವ್ಯವಸಾಯ ಅಲ್ಲದೆ ಬೇರೆ ಏನನ್ನು ಮಾಡ್ಲಿಕ್ಕೆ ಆಗೋದಿಲ್ಲ.
ಖಂಡಿತ.
ಮತ್ತೆ ತುಳು ಪ್ರಸಂಗದಲ್ಲೂ ನಮಗೆ ತುಳು ಕನ್ನಡ ಎರಡರಲ್ಲೂ ನಾವು ಪರಿಣತಿ ಇದ್ದ ಕಾರಣ ತುಳುವಲ್ಲಿ ತಿರುಗಾಟ ಮಾಡುವಂತ ಅವರೊಟ್ಟಿಗೆ ಪುನಃ ಕದ್ರಿ ಮೇಳಕ್ಕೆ ಹೋದೆ.
ಹ್ಮ್.
ಹೋದ ವರ್ಷ ನನಗೆ ಒಳ್ಳೆ ಹೆಸರು ಕೊಡ್ಲಿಕ್ಕೆ ಒಂದು ಒಳ್ಳೆ ಪಾತ್ರ ಸಿಕ್ಕಿತು.
ಹಾ.
ಆಗ ಶ್ರೀವೇಷಧಾರಿಯಾಗಿ ಇದ್ದೆ ನಾನು.
ಹಾ.
ಆಗ ಕದಿರದ ಗರುಡೆ ಅಂತ ಒಂದು ಪ್ರಸಂಗ ಇತ್ತು. ಅದರಲ್ಲಿ ಒಂದು ಮುಸಲ್ಮಾನ ಹೆಂಡ ಹೆಣ್ಣಿನ ವೇಷ, ಮೆಹರ್ಜಾನ್ ಅಂತ.
ಹಾ.
ಅದು ಒಳ್ಳೆಯ ಶೃಂಗಾರ ಪಾತ್ರವಾದ್ದರಿಂದ ಯಕ್ಷಗಾನದಲ್ಲಿ ಆಗ ಅಂತ ಪಾತ್ರಗಳು ಬರುತ್ತಾ ಇರುವ ಕಾಲವಾದ್ದರಿಂದ ಅದು ಒಳ್ಳೆ ಹೆಸರನ್ನು ತಂದು ಕೊಟ್ಟಿತು.
ಹಾ.
ಆಮೇಲೆ ಕ್ರಮೇಣ ಎಲ್ಲ ಪಾತ್ರಗಳನ್ನು ಮಾಡಿದೆ. ಇದರೆಡೆಯಲ್ಲಿ ಕಿರೀಟವೇಷವನ್ನು, ಇವತ್ತು ಕಿರೀಟವೇಷ, ನಾಳೆ ಶ್ರೀವೇಷ, ಹೀಗೆಲ್ಲ ಬರ್ತಾ ಇರುವಾಗ ನನ್ನ ಸ್ವರ ಶ್ರೀವೇಷಕ್ಕೆ ಒಗ್ಗುವುದಿಲ್ಲ ಅಂತ ಆಯ್ತು.
ದ್ವೇಷ. ಹಾ.
ಸ್ವರ ಬಿದ್ದು ಹೋಯಿತು, ಯಕ್ಷಗಾನಕ್ಕೆ ಒಗ್ಗುವುದಿಲ್ಲ.
ಹಾ.
ಇನ್ನು ಪುರುಷ ಪಾತ್ರಗಳನ್ನೇ ಮಾಡುವಂತ ಅದನ್ನು ಕಡಿಮೆ ಮಾಡಿ, ಸ್ತ್ರೀವೇಷವನ್ನು ಕಡಿಮೆ ಮಾಡಿ ಪುರುಷ ಪಾತ್ರಗಳನ್ನೇ ಮಾಡ್ತಾ ಒಂದು ಏಳು ವರ್ಷ ಅದರಲ್ಲಿ ಪುನಃ ತಿರುಗಾಟ ಮಾಡಿದೆ.
ಕದ್ರಿ ಮೇಳದಲ್ಲಿ ಹಾ.
ಆ ಕಾಲದಲ್ಲಿ ಒಳ್ಳೆ ಹೆಸರನ್ನು ತಂದು ಕೊಟ್ಟಿತ್ತು.
ಹಾ.
ಕದ್ರೆದ ಕಾಂಚನ ಅಂತ ಒಂದು ಪ್ರಸಂಗ ಇತ್ತು. ಆ ಪ್ರಸಂಗದಲ್ಲಿ ಅದು ಆ ಕಾಲದಲ್ಲಿ ನಾವು ಟೆಂಟಿನ ಹತ್ತಿರ ಬರುವಾಗ ನಮ್ಮನ್ನು ಒಂದು ಸಿನಿಮಾ ತರ ನಟರನ್ನು ಕಂಡಾಗೆ ನೋಡ್ತಾ ಇತ್ತು.
ಅಷ್ಟು ಒಂದು ಅಭಿಮಾನ.
ಅಷ್ಟು ಅಭಿಮಾನ ಇತ್ತು, ಯಾಕಂದ್ರೆ ಪ್ರಸಂಗ ಅಷ್ಟು ಹಿಟ್ಟಾಗ್ತಾ ಇತ್ತು.
ಹಾ.
ಆಮೇಲೆ ಕದ್ರಿ ಮೇಳದ ತಿರುಗಾಟವನ್ನು ಮುಗಿಸಿ ಅಲ್ಲಿಂದಲೂ ಯಕ್ಷಗಾನ ತಿರುಗಾಟ ನಿಲ್ಲಿಸಿ, ಯಕ್ಷಗಾನ ಬೇಡ ಇನ್ನು ಏನಾದ್ರು ವ್ಯಾಪಾರ ಮಾಡುವ ಅಂತ ಪುನಃ ಹೋಟೆಲ್ ಅನ್ನು ಮಾಡಿದೆ.
ಹಾ. ಹಾ.
ಹೋಟೆಲ್ ನನಗೆ ಕೈ ಹಿಡಿಲಿಲ್ಲ. ಯಾಕಂದ್ರೆ ಹಿಡಿಲಿಕ್ಕೆ ಮೇಳದ ಕೆಲವು ಯಜಮಾನರು ಕೂತ್ಕೊಳ್ಳಿಕ್ಕೆ ಬಿಡ್ಲಿಲ್ಲ.
ಹಾ.
ನಿರಂತರ ಬರುವುದು, ಬರ್ಬೇಕು ಇವತ್ತು ಆಟಕ್ಕೆ, ಕೆಲವು ಸಂಘ ಸಂಸ್ಥೆಗಳು ಹೀಗೆ ಹೋಗ್ತಾ ಹೋಗ್ತಾ ಆ, ಪುನಃ ಯಕ್ಷಗಾನಕ್ಕೆ ಬರಬೇಕಾಯಿತು. ಆ ಹೊತ್ತಿಗೆ ನಾನು ಈಶ್ವರ ಮಂಗಲದಲ್ಲಿದ್ದೆ.
ಹಾ.
ಅನಿವಾರ್ಯವಾಗಿ ನಾನು ಕಾಟುಕುಕ್ಕೆ ಪೆರ್ಲ ಪರಿಸರವನ್ನು ಬಿಟ್ಟು ಈಶ್ವರ ಮಂಗಲಕ್ಕೆ ಬರಬೇಕಾಯಿತು.
ಹ್ಮ್.
ಸಂಸಾರಿಯಾದ ನನಗೆ ಎರಡು ಹೆಣ್ಣು ಮಕ್ಕಳು ಹುಟ್ಟಿದ್ರು. ಆಗ ಅಲ್ಲಿ ಬಂದಾಗ ನನಗೆ ಆಶ್ರಯವನ್ನು ಕೊಟ್ಟವರು ಕೊನೆತೋಟ ಮಹಾಬಲೇಶ್ವರ ಭಟ್.
ಹಾ.
ಈಗ ದೆಹಲಿಯಲ್ಲಿ ಉನ್ನತ ಹುದ್ದೆಯಲ್ಲಿರುವಂತಹ ನಟರಾಜರು ಅಂತ ಕೇಳಿರ್ಬೋದು ನೀವು.
ಹಾ. ಹೇಳಿ.
ಹನುಮಗಿರಿ ಮೇಳದ ಹನುಮಗಿರಿ ದೇವಸ್ಥಾನವನ್ನು ರಚನೆ ಮಾಡಿದವರು ಮಾಡಿದವರವರು.
ಹಾ.
ಮತ್ತು ನಮ್ಮ ಮೇಳದ ಯಜಮಾನರು ಹೌದು, ಒಂದು ವಿಭಾಗದಲ್ಲಿ ಮೇಳದ ಯಜಮಾನರು. ಅವರ ಆಶ್ರಯದಲ್ಲಿ ಹೋಟೆಲ್ ಅನ್ನು ಮಾಡಿ ಹೋಟೆಲ್ ಮತ್ತು ಯಕ್ಷಗಾನ ಎರಡನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೆ. ಹೋಟೆಲಿಗೆ ಒಂದು ಬೆನ್ನೆಲುಬಾಗಿ ನಿಂತವಳು ನನ್ನ ಧರ್ಮಪತ್ನಿ ಮೋಹಿನಿ ಅಂತ ಅವಳ ಹೆಸರು.
ಹಾ. ಹಾ.
ವ್ಯಾಪಾರವನ್ನು ಸ್ವಲ್ಪ ಅವಳು ನೋಡಿಕೊಂಡಿದ್ಲು. ಸಂಜೆವರೆಗೆ ನಾನು ಸ್ವಲ್ಪ ಸೇರಿಕೊಂಡು ಸಂಜೆ ಆಗುವಾಗ ಯಕ್ಷಗಾನಕ್ಕೆ ಹೋಗ್ತಾ ಹೀಗೆ ಮುಂದುವರಿತಾ ಇರುವಾಗ ಕುಂಟಾರು ಮೇಳ ಪ್ರಾರಂಭ ಆಯಿತು.
ಹಾ.
ಕುಂಟಾರು ತಂತ್ರಿಗಳು ಮೇಳಕ್ಕೆ ಬರಬೇಕು ಅಂತ ಹೇಳಿದ್ರು. ಅವರೊಂದು ದೇವತಾ ಸ್ವರೂಪಿ ಮನುಷ್ಯರು. ಅವರು ಬಾ ಅಂತ ಹೇಳುವಾಗ ಬರುವುದಿಲ್ಲ ಅಂತ ಹೇಳುವ ಧೈರ್ಯ ಯಾರಿಗೂ ಇಲ್ಲ.
ಯಾರಿಗೂ
ಹಾಗೆ ಅವರೊಂದಿಗೆ ಹೋಗಿ ಒಂದು ಐದು ವರ್ಷದ ತಿರುಗಾಟವನ್ನು ಮಾಡಿ ಆಮೇಲೆ ಎಡನೀರು ಮೇಳದಲ್ಲಿ ಶ್ಯಾಮ್ ಭಟ್ರು ಅದನ್ನು ಮಾಡಿದ್ರು.
ಹಾ ಹಾ
ಪೂಜ್ಯ ಸ್ವಾಮೀಜಿಯವರ ಇದರಲ್ಲಿ ಮೇಳಕ್ಕೆ ಬರಬೇಕು ಅಂತ ಆಯ್ತು. ಅದಕ್ಕೆ ಸೇರ್ಪಡೆಗೊಂಡೆ. ಒಂದು ವರ್ಷದಲ್ಲಿ ಆ ಮೇಳ ಇಬ್ಬಾಗ ಆಯಿತು, ಡಿವೈಡ್ ಆಗಿ ಎರಡು ಮೇಳ ಆಯಿತು. ಒಂದು ಹೊಸನಗರ ಮೇಳ ಆಯಿತು, ಇನ್ನೊಂದು ಎಡನೀರು. ಹಾಗೆ ಶ್ಯಾಮ್ ಭಟ್ರ ಹಿಂದಿನಿಂದ ಅವರ ಯಜಮಾನತ್ವದಲ್ಲಿ ಹೊಸನಗರ ಮೇಳಕ್ಕೆ ಬಂದೆ. ಆ ಮೇಳಕ್ಕೆ ಬಂದ ಮೇಲೆ ನಿರಂತರವಾಗಿ ಆ ಹೊಸನಗರ ಮೇಳ ಪುನಃ ಮೇಡ ನೀರಾಯಿತು. ಆಮೇಲೆ ಈಗ ಹನುಮಗಿರಿಯಾಗಿದೆ. ನಿರಂತರವಾಗಿ ಹತ್ತೊಂಬತ್ತು ವರ್ಷದ ತಿರುಗಾಟವನ್ನು ಆ ಮೇಳದಲ್ಲಿ ಮಾಡ್ತಾ ಇದ್ದೇನೆ.
ಇಲ್ಲಿ ಪೂರೈಸ್ತಾ ಮಾಡ್ತಾ ಇದ್ದೆ.
ಸಾರ್ವಕಾಲಿಕವಾಗಿ ಎಲ್ಲ ವೇಷಗಳನ್ನು ಮಾಡ್ತಾ ಯಜಮಾನರ ಪ್ರೀತಿಯನ್ನು ಗಳಿಸಿ, ಒಟ್ಟಿಗಿರುವ ಕಲಾವಿದರ ಮೆಚ್ಚುಗೆಯನ್ನು ಗಳಿಸಿ ಸಂತೃಪ್ತಿಯಿಂದ ತಿರುಗಾಟ ಮಾಡ್ತಾ ಇದ್ದೇನೆ.
ಆ ಪೆರ್ಲ ಜಗನ್ನಾಥ ಶೆಟ್ರೆ, ತಾವೀಗ ಹನುಮಗಿರಿ ಮೇಳದಲ್ಲಿ ಇದ್ದೀರಿ.
ಹೇಳಿ ಸರ್. ಹ್ಮ್
ತಮ್ಮ ಮೇಳ ಕಾಲಮಿತಿಯ ಪ್ರದರ್ಶನಕ್ಕೆ ಹೆಸರು ಮಾಡಿದ ಮೇಳ, ಕಾಲಮಿತಿ ಪ್ರದರ್ಶನದಲ್ಲಿ ಯಶಸ್ವಿ ಕಂಡಂತ ಮೇಳ ಹನುಮಗಿರಿ ಮೇಳ.
ಹ ಹೌದು.
ಈ ಒಂದು ಹನುಮಗಿರಿಯ ಮೇಳದ ಯಶಸ್ವಿ ಪ್ರದರ್ಶನದ ಹಿಂದೆ ಅದು ಯಾವ ರೀತಿಯ ಕಾರ್ಯಯೋಜನೆ, ಅದು ಯಾವ ರೀತಿಯ ಮಾರ್ಗದರ್ಶನ ಇದೆ?
ಹ್ಮ್ ಅದರ ಬಗ್ಗೆ ಹೇಳ್ತಿದ್ರೆ ಆ ಕಾ ಕಾಲಮಿತಿ ಅನ್ನೋದನ್ನು ಪ್ರಾರಂಭಿಸಿದ್ದೇ ನಾವು.
ಹ್ಮ್
ಆದ್ರೆ ನಮ್ಮಲ್ಲಿ ತುಂಬಾ ಕಲಾವಿದರಿದ್ದಾರೆ.
ಹಾ
ಎಲ್ಲ ಕಾಲಮಿತಿಗೆ ಸಾಧಾರಣ ಬೇಕಾದ್ದೊಂದು ಹದಿನೈದರಿಂದ ಒಂದು ಹತ್ತೊಂಬತ್ತು ಕಲಾವಿದರಿದ್ರೆ ಕಾಲಮಿತಿಗೆ ತುಂಬಾ ಆಯ್ತು. ಈಗ ನಮ್ಮದರಲ್ಲಿ ಹಾಗಲ್ಲ, ಮೂವತ್ತು ಮೂವತ್ತೈದು ಕಲಾವಿದರಿದ್ದಾರೆ.
ಹಾ
ಇಷ್ಟು ಮಂದಿಗೆ ಆರು ಗಂಟೆಯಲ್ಲಿ ಎಷ್ಟು ಕೆಲಸ ಕೊಡಬಹುದು? ಪ್ರಮುಖ ಕಲಾವಿದರು ಬೇರೆ, ಸ್ತ್ರೀವೇಷದವರಿಗೊಂದು ಅವರಿಗೊಂದು ಸ್ವಲ್ಪ ಕುಣಿಲಿಕ್ಕೆ ಬಿಡಬೇಕು, ಗುಂಡು ವೇಷಧಾರಿಗಳಿಗೆ ಕೆಲಸ ಕೊಡಬೇಕು, ಭಾಗವತರು ಕಾಣಿಸಿಕೊಳ್ಳಬೇಕು, ಉಳಿದ ವೇಷಧಾರಿಗಳು ಕಾಣಬೇಕು. ಹೀಗೆಲ್ಲ ಹಂಚಿ ಹೋಗುವಾಗ ಕೆಲವರಿಗೆ ಅವಕಾಶ ಸಿಗ್ತದೆ, ಕೆಲವರಿಗೆ ಅವಕಾಶ ಸ್ವಲ್ಪ ಕಡಿಮೆ ಸಿಗ್ತದೆ. ಆದ್ರೆ ಕಡಿಮೆ ಅವಕಾಶದಲ್ಲಿ ತನ್ನನ್ನು ತಾನು ಕಾಣಿಸಿಕೊಳ್ಳುವಂತಹ ಒಂದು ನೈಪುಣ್ಯತೆ ಇದ್ರೆ ಕಾಲಮಿತಿಯನ್ನು ನಿಜವಾಗಿ ಎಲ್ಲರೂ ಒಪ್ಪಿಕೊಂಡಿದ್ದಾರೆ, ಒಪ್ಪಿಕೊಳ್ಳುತ್ತಾರೆ. ಈಗೀಗ ಅವಧಿಗಿಂತ ಸ್ವಲ್ಪ ಜಾಸ್ತಿ ಹೋಗ್ತದೆ ನಮ್ಮದು, ಕಲಾವಿದರು ಜಾಸ್ತಿ ಇದ್ದ ಕಾರಣವೇ. ಇನ್ನೂ ನಮ್ಮನ್ನು ಸ್ವೀಕರಿಸುವಂತಹ ಪ್ರೇಕ್ಷಕರ ಕಾರಣ.
ಹಾ
ಸಭೆಯಲ್ಲಿ ತುಂಬಾ ಮಂದಿ ಕುಳಿತಿದ್ದಾಗ ನಮಗೆ ಅವಸರದಲ್ಲಿ ದಡಬಡ ಅಂತ ಮುಡಿಸಿಕೊ ಬರ್ಲಿಕ್ಕೆ ಆಗುವುದಿಲ್ಲ.
ಮುಗಿಸ್ಲಿಕ್ಕೆ ಇಲ್ಲ ಇಲ್ಲ,
ಮತ್ತೆ ಯಾಕಂದ್ರೆ ಹತ್ತೇ ಮಂದಿ ಕಲಾವಿದರು ಕೂತಿದ್ರು, ಕಲಾಭಿಮಾನಿಗಳು ಕೂತಿದ್ರು, ಅವರು ಯಕ್ಷಗಾನವನ್ನು ನೋಡ್ಲಿಕ್ಕೆ ಕುಳಿತಾರೆ, ಅವರಿಗೆ ನಿರಾಶೆ ಆಗಬಾರ್ದು.
ಖಂಡಿತ
ಕೆಲವೊಂದು ಪ್ರದರ್ಶನ ಅರ್ಧ ಆಗುವಾಗ ಅರ್ಧ ಸಭೆ ಎದ್ದು ಹೋಗ್ತದೆ. ಅದು ಕುಳಿದ ಅರ್ಧದವರು ಅವರು ಯಕ್ಷಗಾನದ ಮೇಲಿನ ಅಭಿಮಾನ ಎಲ್ಲಿ ಕುಳಿತದೆ, ಅವರಿಗೆ ನಿರಾಶೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಅದನ್ನು ಕ್ರಮವತ್ತಾಗಿ ನಾವು ಮಾಡಿ ಮುಗಿಸ್ತೇವೆ, ಯಶಸ್ವಿಯನ್ನು ಪಡೆದು.
ಆ ರೀತಿಯಲ್ಲಿ ಯಶಸ್ವಿಯನ್ನು ಪಡ್ಕೊಂಡು. ಆ.
ಕನ್ನಡ ಕುಲ ತಿಲಕ ಎಚ್ಚ ಮನಾಯ
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ.
ಕನ್ನಡ ಕುಲ ತಿಲಕ ಎಚ್ಚಮನಾಯಕ ಮುನಿಳಾದೆ ತೃಪ್ತಳಾದೆ ಪುಣ್ಯ ಪುರುಷನೇ.
ಯಕ್ಷಗಾನಂ ವಿಶ್ವಗಾನ.
ಧನ್ಯಳಾದೆ ತೃಪ್ತ.